ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಮೈಸೂರು ಎಕ್ಸಿಬಿಷನ್ಗೆ ಹೋಗಿ ನಾನು ಆಲ್ರೆಡಿ ನಾಲ್ಕು ತಿಂಗಳಾಯಿತು. ಸೊ ಇವತ್ತು ಆ ವಿಡಿಯೋನ ಎಡಿಟ್ ಮಾಡಿ ನಿಮಗೆ ಶೇರ್ ಮಾಡೋದಕ್ಕೆ ಟೈಮ್ ಸಿಕ್ಕಿದೆ ನೋಡಿ. ಸೊ ಫೋನ್ ಸ್ಟೋರೇಜ್ ಖಾಲಿ ಆಗಿಬಿಟ್ಟು ಹಳೆ ವೀಡಿಯೋಸ್ ಎಲ್ಲ ಡಿಲೀಟ್ ಮಾಡೋಣ ಅಂತ ಚೆಕ್ ಮಾಡ್ತಾ ಇದ್ದಾಗ ಈ ವಿಡಿಯೋಸ್ಗಳು ಸಿಕ್ತು ನನ್ನ ಕೈಗೆ. ಎಷ್ಟು ದಿನದಿಂದ ಇದೊಂದು ವಿಡಿಯೋನ ಅಪ್ಲೋಡ್ ಮಾಡಬೇಕು ನನ್ನ ಚಾನಲಲ್ಲಿ ಅಂತ ತುಂಬ ಅಂದ್ಕೊಂಡಿದ್ದೆ, ಬಟ್ ಈ ವಿಡಿಯೋಸ್ ಮಾಡಿರೋದೇ ಮರ್ತೋಗಿತ್ತು ನನಗೆ. ಸೊ ಇವತ್ತು ಎಡಿಟ್ ಮಾಡಿ ಮೈಸೂರು ಎಕ್ಸಿಬಿಷನ್ ಹೇಗಿತ್ತು ಅನ್ನೋದನ್ನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಸ್ವಲ್ಪ ಗಂಟ್ಲು ಕಟ್ಟಿದೆ ನನಗೆ, ವಾಯ್ಸ್ ವೇರಿಯೇಷನ್ಸ್ ಇದ್ರೆ ದಯವಿಟ್ಟು ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಎಕ್ಸಿಬಿಷನ್ ಅಂತ ಅಂದ ತಕ್ಷಣ ಫುಲ್ ಪ್ಯಾಕೇಜ್ ಆಫ್ ಎಂಟರ್ಟೈನ್ಮೆಂಟ್ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್ ಜೊತೆ ಹೋಗಿ, ಫ್ಯಾಮಿಲಿ ಜೊತೆ ಹೋಗಿ ಮಸ್ತಾಗಿ ಮಜಾ ಮಾಡ್ಬೋದು. ಸೊ ನಾನು ಎಕ್ಸಿಬಿಷನ್ಗೆ ಹೋಗ್ತಾ ಇದ್ದಿದ್ದು ನನ್ನ ಪಿ ಯು ಏಜಲ್ಲಿ, because ನಾನು ಓದಿದ್ದೆಲ್ಲ ಮೈಸೂರಲ್ಲೇನೆ, J S S P U college. So ಅಲ್ಲಿಂದ ನಾವು ಫ್ರೆಂಡ್ಸ್ ಜೊತೆಗೆ ಎಕ್ಸಿಬಿಷನ್ಗೆ ಹೋಗಿದ್ದು, ಎಂಜಾಯ್ ಮಾಡಿದ್ದು ಎಲ್ಲ ಬ್ಯೂಟಿಫುಲ್ ಮೆಮೊರೀಸು. ನಾವು ಸಾಮಾನ್ಯವಾಗಿ ಫ್ಯಾಮಿಲಿ ಜೊತೆ ವರ್ಷ ವರ್ಷ ಎಕ್ಸಿಬಿಷನ್ಗೆ ಹೋಗ್ತೀನಿ, ಬಟ್ ನಾನು ಫ್ಯಾಮಿಲಿ ಜೊತೆ ಎಷ್ಟು ಸಲ ಹೋದ್ರೂ ನನಗೆ ಆ ಏಜಲ್ಲಿ ನನ್ನ ಕಾಲೇಜ್ ಲೈಫಲ್ಲಿ ಫ್ರೆಂಡ್ಸ್ ಜೊತೆ ಹೋಗಿದ್ದನ್ನ ಎವ್ರಿ ಇಯರ್ ಮಿಸ್ ಮಾಡ್ಕೋತೀನಿ. ನನಗೆ ದಸರಾ ಹಾಲಿಡೇಸ್ ಬಂದಾಗ ನಾವು ಎಕ್ಸಿಬಿಷನ್ಗೆ ವಿಸಿಟ್ ಮಾಡಿದ್ವಿ. ಸಮೃದ್ಧಿಗೂ ಮನೇಲೇ ಇದ್ದು ಬೋರ್ ಆಗ್ತಿದೆ ಅಂತ ಹೇಳ್ತಿದ್ಲು. ಸೊ ಹಾಗಾಗಿ ಮೈಸೂರಿಗೆ ಹೋಗ್ಬಿಟ್ಟು ಅಲ್ಲಿಂದ ಎಕ್ಸಿಬಿಷನ್ ನೋಡಿಕೊಂಡು ನೈಟ್ ಜರ್ನಿನಲ್ಲಿ ನಾವು ಮುರುಡೇಶ್ವರಕ್ಕೆ ಹೋಗೋ ಪ್ಲ್ಯಾನ್ ಇತ್ತು. ಸೊ ಅವತ್ತು ನಾವು ಎಕ್ಸಿಬಿಷನ್ಗೆ ಎಂಟ್ರಾದಾಗ ಸಂಜೆ ಸುಮಾರು ಆರು ಗಂಟೆ ಆಗಿತ್ತು. ನಾವು ಒಳಗಡೆ ಟಿಕೆಟ್ ತಗೊಂಡು ಒಂದೆರಡು ಫೋಟೋಸ್ ಎಲ್ಲ ತಗೊಂಡು ಒಳಗಡೆ ಹೋಗೋಷ್ಟೊತ್ತಿಗೆ ಆಗಲೇ ಕತ್ಲೆ ಕತ್ಲೆ ಅನ್ನಿಸ್ಬಿಡ್ತು. ಬೇಗನೆ ರಾತ್ರಿ ಆಗ್ಬಿಡತ್ತಲ್ವ ಈ ಟೈಮಲ್ಲಿ. ಸೊ ಆಮೇಲೆ ಎಕ್ಸಿಬಿಷನ್ಗೆ ಎಂಟ್ರ್ ಆದ್ವಿ. ಬಟ್ ನೈಟ್ ಎಫೆಕ್ಟಲ್ಲೇ ಎಕ್ಸಿಬಿಷನ್ ಸೂಪರಾಗಿ ಕಾಣುತ್ತೆ, because light effects ಎಲ್ಲ ನೈಟ್ ಟೈಮಲ್ಲೇ ನೋಡೋದಕ್ಕೆ ತುಂಬ ಚಂದ. ಮತ್ತು ಸ್ಟಾಲ್ಗಳು ಅಷ್ಟೇ ತುಂಬ ಜನ ಸೇರೋವಂಥದ್ದು ನೈಟ್ ಟೈಮೇ ಆಗಿರೋದ್ರಿಂದ ತುಂಬ ಅಟ್ರಾಕ್ಟಿವ್ ಅಂತ ಅನ್ನಿಸ್ತು. ಮೈಸೂರು ಎಕ್ಸಿಬಿಷನ್ ಪ್ರತಿ ವರ್ಷ ಹೋದ್ರೂ ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ಸೋದು ಯಾಕೆ ಅಂತ ಅಂದರೆ, ಅದು ಪ್ರತಿ ವರ್ಷ ಹೊಸ ಅಲಂಕಾರ ಹೊಸ ರೂಪದಲ್ಲೇನೆ ಜನರ ಮುಂದೆ ಬಂದಿರುತ್ತೆ. Because ಸಾವಿರಾರು ಜನ ಬರೋ ಜಾಗ ಅಲ್ವಾ, it should be a centre of attraction ಅನ್ನೋ ಥರ ಲೈಟಿಂಗ್ ಎಫೆಕ್ಟ್ ಆಗ್ಬೋದು, ಸ್ಟಾಲ್ಸ್ ಆಗಬಹುದು, ಎಲ್ಲನೂ ವರ್ಷದಿಂದ ವರ್ಷಕ್ಕೆ ತುಂಬ ಡಿಫ್ರೆಂಟ್ ಆಗಿರುತ್ತೆ, ತುಂಬ ವೆರೈಟೀಸ್ ಇರುತ್ತೆ. ಸೊ ನಾವು ವರ್ಷ ವರ್ಷ ಹೋದ್ರೂ ನಮಗೆ ಎಲ್ಲೂ ಬೋರಿಂಗ್ ಅಂತ ಅನ್ಸಲ್ಲ, ಸೂಪರ್ ಎಂಟರ್ಟೈನಿಂಗ್ ಆಗಿ ಇರುತ್ತೆ. ಸೊ ಇಲ್ಲಿ ನೋಡಿ, ನಾವು ಎಂಟ್ರಿ ಆಗಿರೋವಂಥದ್ದು ಅರಮನೆಯ ಒಂದು ಮಾಡೆಲ್ಗೆ ಸೇಮ್ ಟು ಸೇಮ್ ಮೈಸೂರು ಅರಮನೆ ದರ್ಬಾರ್ ಹಾಲ್ ಏನಿದೆ ಅದನ್ನು ಅದೇ ಥರ ಇಮಿಟೇಟ್ ಮಾಡಿದ್ದಾರೆ. ಇಲ್ಲಿ ಸುತ್ತಮುತ್ತ ಫುಲ್ಲು ಅರಮನೆಗೆ ರಿಲೇಟೆಡ್ ಆಗಿರುವಂಥ ಪೇಂಟಿಂಗ್ಸ್ಗಳಿದೆ. ಮತ್ತೆ ಮೈಸೂರಲ್ಲಿ ಫೇಮಸ್ ಆಗಿರುವಂಥದ್ದು Mysore sandal soap, Mysore sandal oil, ಚನ್ನಪಟ್ಟಣದ ಗೊಂಬೆಗಳು ಎಲ್ಲನೂ ಮಾರ್ತಾ ಇದ್ರು. ತುಂಬಾ ಚೆನ್ನಾಗಿತ್ತು. ಸೆಂಟ್ರಲ್ಲಿ ಮಾತ್ರ ಮೈಸೂರು ದರ್ಬಾರ್ ಹಾಲು, ಅರಮನೆ ಹಾಲು ಹೇಗಿದೆ ಅದೇ ಥರ ಡಿಸೈನ್ ಮಾಡಿದ್ರು. ಹೇಗೋ ಈ ಟೈಮಲ್ಲಿ ಅರಮನೆಗೆ ಹೋಗಿ ನೋಡೋಕ್ಕಾಗೋದಿಲ್ಲ, ಯಾಕಂದರೆ ಅಲ್ಲಿ ತುಂಬ ರಶ್ ಇರುತ್ತೆ. ಸೊ ಸಮೃದ್ಧಿಗೆ ಇಲ್ಲಿಂದನೇ ಅರಮನೆ ನೋಡ್ಕೊಂಡು ಬಿಡು ಅಂತ ಹೇಳ್ಬಿಟ್ಟು ಇದನ್ನೇ ತೋರಿಸಿದ್ವಿ. ಸೊ ಅವಳಂತೂ ಪ್ರತಿ ಕಂಬನೂ ಟಚ್ ಮಾಡಿ, ಅಮ್ಮ ಇಷ್ಟೆಲ್ಲ ಚೆನ್ನಾಗಿರುತ್ತಾ ಅಮ್ಮ, ಸಕ್ಕದಾಗಿದೆ ಅಮ್ಮ ಅಂತೆಲ್ಲ ಹೇಳ್ತಾ ಇದ್ಲು. ಆ್ಯಕ್ಚುಲಿ ಅವಳು ಅರಮನೆ ನೋಡಿದಾಳೆ, ಬಟ್ ಎರಡು ವರ್ಷದ ಹಿಂದೆ ಏನೋ ನೋಡಿರೋದ್ರಿಂದ ಸ್ವಲ್ಪ ಮರ್ತ್ಕೊಂಡಂಗೆ ಆಗಿದೆ ಅವಳಿಗೆ. ಪ್ರತಿ ವರ್ಷ ದಸರಾ ಟೈಮಲ್ಲಿ ಎಕ್ಸಿಬಿಷನ್ ಸ್ಟಾರ್ಟ್ ಆದರೆ ಡಿಸೆಂಬರ್ ಎಂಡ್ ತನಕನೂ ಎಕ್ಸಿಬಿಷನ್ ಇದ್ದೇ ಇರುತ್ತೆ. ಅಂದರೆ ನಿಯರ್ಲಿ ಮೂರರಿಂದ ಮೂರುವರೆ ತಿಂಗಳು ಎಕ್ಸಿಬಿಷನ್ ಇರುತ್ತೆ.
ಸೊ ಇದು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮೈಸೂರು ಎಕ್ಸಿಬಿಷನ್ನ ವಿಡಿಯೋ. ಸೊ ಯಾರೆಲ್ಲ ಮೈಸೂರು ಎಕ್ಸಿಬಿಷನ್ಗೆ ಹೋಗೋಕ್ಕಾಗಿಲ್ವೋ ಖಂಡಿತ ಈ ವಿಡಿಯೋನ ಮಿಸ್ ಮಾಡ್ದೇನೆ ಎಂಡ್ ತನಕನೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ನಿಮಗೆ ಎಕ್ಸಿಬಿಷನ್ಗೆ ಹೋಗಿರೋ ಅಷ್ಟೇ ಫೀಲ್ ಕೊಡುತ್ತೆ. ಎಷ್ಟೋ ಜನಕ್ಕೆ ಹೋಗೋಕ್ಕಾಗದೇ ಇದ್ರೂ ಇವತ್ತು ಟೆಕ್ನಾಲಜಿ ಡೆವಲಪ್ ಆಗಿರೋದ್ರಿಂದ ಅಟ್ಲೀಸ್ಟ್ ಮೊಬೈಲಲ್ಲಾದರೂ ಚೆಕ್ ಮಾಡ್ಕೋಬೋದಲ್ಲ. ಸೊ ಎಷ್ಟು ಕೆಲವು ಜನಕ್ಕಾದರೂ ನನ್ನ ವೀಡಿಯೋ ಹೆಲ್ಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಕ್ಸಿಬಿಷನ್ನು ಎವ್ರಿ ಡೇ ಬೆಳಗ್ಗೆ ಹತ್ತು ಗಂಟೆಯಿಂದನೂ ಓಪನ್ ಇರುತ್ತೆ ಆ್ಯಂಡ್ ಮಿಡ್ ನೈಟ್ ತನಕನೂ ಓಪನ್ ಇರುತ್ತೆ. ಬಟ್ ಯಾರೇ ವಿಸಿಟ್ ಮಾಡಬೇಕು ಅಂತ ಅಂದರೂ ನಾನು ಸಜೆಸ್ಟ್ ಮಾಡೋದೇನು ಅಂತ ಅಂದರೆ ಸಾಧ್ಯ ಆದಷ್ಟು ಈವ್ನಿಂಗ್ ಟೈಮೇ ವಿಸಿಟ್ ಮಾಡಿ. Because ನಿಮಗೆ ಬಿಸಿಲಿರೋದಿಲ್ಲ ಮತ್ತು ಲೈಟ್ ಎಫೆಕ್ಟಲ್ಲಿ ಎಕ್ಸಿಬಿಷನ್ನು ನೆಕ್ಸ್ಟ್ ಲೆವೆಲಲ್ಲೇ ಕಾಣುತ್ತೆ, ತುಂಬ ಚೆನ್ನಾಗಿರುತ್ತೆ. ಈಗ ತೋರಿಸ್ತಾ ಇದ್ದೀನಲ್ಲ, ಇದು ಈ ಟೆಡ್ಡಿ ಬೇರ್ ಆರ್ಚ್ ಏನಿದೆ ಇದ್ರ ಮೇಲೆ ಹತ್ತಿ ನೋಡಿದ್ರೆ ನಿಮಗೆ ಕಂಪ್ಲೀಟ್ ಎಕ್ಸಿಬಿಷನ್ನ ಒಂದು ವ್ಯೂ ನೀಟಾಗಿ ಕಾಣುತ್ತೆ. ಬಟ್ ಇಲ್ಲಿಗೆ ಎಂಟ್ರೆನ್ಸ್ ಟಿಕೆಟ್ ಇದೆ, ಯಾರು ಹತ್ತಿ ನೋಡಬೇಕೋ ಅವರಿಗೆ ಫಿಫ್ಟಿ ರುಪೀಸ್ ಒಬ್ಬರಿಗೆ ಎಂಟ್ರೆನ್ಸ್ ಇತ್ತು. ಸೊ ಪ್ರಕಾಶ್ ಮತ್ತು ಸಮೃದ್ಧಿ ಹತ್ತಿ ನೋಡಿದ್ರು, ನಾನೇನು ಹತ್ತಕ್ಕೆ ಹೋಗಲಿಲ್ಲ. ಈ ರೋಡ್ ಮಾತ್ರ ನನಗೆ ಫುಲ್ ಆ್ಯಂಡ್ ಫೈನಲ್ ಇಷ್ಟ ಆಗಿದ್ದು, because ಇಲ್ಲಿ ಹಾಕಿದಂಥ ಆಕಾಶ ಬುಟ್ಟಿಗಳಿದೆ ನೋಡಿ, ಎಷ್ಟು ಚೆನ್ನಾಗಿ ಅನ್ನಿಸ್ತಿತ್ತು ಅಂತ ಅಂದರೆ ನಾನೆಲ್ಲೋ ಸ್ವರ್ಗದಲ್ಲೇ ವಾಕ್ ಮಾಡ್ಕೊಂಡು ಹೋಗ್ತಾ ಇದ್ದೀನೇನೋ ಅಂತ ಅನ್ನಿಸ್ಬಿಡ್ತಿತ್ತು. ನಿಜವಾಗ್ಲೂ ನನಗೆ ಎಲ್ಲ ಕಡೆ ಬರೀ ಫೋಟೋಸ್ಗೆನೇ ತುಂಬ ಟೈಮ್ ಹಿಡೀತು. ಈ ಮೈಸೂರು ಎಕ್ಸಿಬಿಷನ್ನ ಕಾನ್ಸೆಪ್ಟು ಮೊದಲನೇ ಸಲ ಶುರುವಾಗಿದ್ದು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿನಲ್ಲಿ ಮೈಸೂರು ಮಹಾರಾಜರಾಗಿದ್ದಂತಹ ಚಾಮರಾಜೇಂದ್ರ ಒಡೆಯರ್ ಅವರ ಕಾಲದಲ್ಲಿ ಈ ಎಕ್ಸಿಬಿಷನ್ ಅನ್ನೋದನ್ನು ಪ್ರಾರಂಭ ಮಾಡಿದ್ರಂತೆ. ಸೊ ಅದು ವರ್ಷದಿಂದ ವರ್ಷಕ್ಕೆ ಬೆಳೀತಾ, ವರ್ಷದಿಂದ ವರ್ಷಕ್ಕೆ ನವೀನತೆಗಳನ್ನು ತನ್ನೊಳಗೆ ಅಳವಡಿಸ್ಕೊಳ್ತಾ ಹೊಸ ರೂಪದಲ್ಲಿ ಪ್ರತಿ ವರ್ಷ ಜನರನ್ನ ಒಂದು ಎಂಟರ್ಟೈನ್ ಮಾಡೋದಕ್ಕೆ ಬರ್ತಾನೇ ಇದೆ. ಹಾಗೆ ನಮ್ಮ ಕರ್ನಾಟಕ ಸರ್ಕಾರದ ವತಿಯಿಂದ ತುಂಬಾನೇ ಜನಕ್ಕೆ ಮಾಹಿತಿ ಕೊಡುವಂಥದ್ದು, ಕರ್ನಾಟಕ ಅಂಚೆ ಇಲಾಖೆ ಇರಬಹುದು, ಹಾಗೆ ಒಂದು ಕೃಷಿ ಉತ್ಪನ್ನಗಳ ಒಂದು ಮಾರುಕಟ್ಟೆ ಇರಬಹುದು, ಪಶು ಸಂಗೋಪನೆ, ಆಮೇಲೆ ಅರಮನೆಯ ಒಂದು ಮಾಡೆಲು, ಈ ರೀತಿ ತುಂಬ ವೆರೈಟೀಸ್ ಆಫ್ ಮಾಡೆಲ್ಸ್ಗಳನ್ನ ಕೂಡ ಇಲ್ಲಿ ಇಟ್ಟಿರ್ತಾರೆ. ಸೊ ಎಲ್ಲಾದ್ರೂ ಒಳಗೆ ನೀವು ಹೋಗಿ ಪ್ರತಿಯೊಂದನ್ನು ವಿಸಿಟ್ ಮಾಡಿ ಅಲ್ಲಿರುವಂಥ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡ್ತೀರಾ ಅಂತ ಅಂದರೆ ನಿಮಗೆ ಟೈಮೇ ಸಾಕಾಗೋದಿಲ್ಲ. ಸೊ ನಾನು ಅರಮನೆ ಮಾಡೆಲ್ ಒಂದಕ್ಕೆ ಹೋದೆ, ಅದು ಬಿಟ್ಟರೆ ನೆಕ್ಸ್ಟು ಇಲ್ಲಿಗೆನೇ ಹೋಗಿದ್ದು. Because ಎಲ್ಲನೂ ನೋಡ್ಕೊಂಡು ಕೂತ್ಕೊಂಡ್ರೆ ನಮಗೆ ಟೈಮ್ ಶಾರ್ಟೇಜ್ ಆಗಿಬಿಡುತ್ತೆ. ಬಟ್ ಇದು ತುಂಬ ಇನ್ಫಾರ್ಮೇಟಿವ್ ಆಗಿತ್ತು, ಸಮೃದ್ಧಿಗೆ ತೋರಿಸ್ಲೇಬೇಕು ಇದನ್ನು ಅಂತ ಅನ್ನಿಸ್ತು. ಸೊ ಇದ್ರ ಒಳಗೆ ಹೋಗಿ ಹೊರಗಡೆ ಬಂದ್ವಿ. ನಿಜವಾಗ್ಲೂ ನನಗೆ ಈ ಪಶುಗಳಿಗೆ ರಿಲೇಟೆಡ್ ಆಗಿ ತುಂಬ ಇನ್ಫಾರ್ಮೇಷನ್ ಇತ್ತು. ಸೊ ಲಾಸ್ಟ್ ಸ್ಟೇಜ್ ಆಫ್ ಎಕ್ಸಿಬಿಷನ್ಗೆ ನಾವಿವಾಗ ಬಂದಿದ್ದು. ಸೊ ಲಾಸ್ಟ್ ಸ್ಟೇಜ್ ಅಂತ ಅಂದರೆ ಫುಲ್ ಮಸ್ತಿ, ಎಂಜಾಯ್ಮೆಂಟ್, ಗೇಮ್ಸ್. ಸಮೃದ್ಧಿ ಅಂತೂ ಕಾಯ್ತಾ ಇದ್ದಿದ್ದೆ ಇದಕ್ಕೋಸ್ಕರ. ನಾನು ಎಕ್ಸಿಬಿಷನ್ಗೆ ಪ್ರತಿ ವರ್ಷ ಹೋಗೋದೇ ತಿನ್ನೋದಕ್ಕೆ. ತುಂಬ ಚೆನ್ನಾಗಿ ವೆರೈಟೀಸ್ ಆಫ್ ಡಿಶಸ್ಸು, ಅದರಲ್ಲೂ ಜೋಳದ ರೊಟ್ಟಿ ಮತ್ತು ಮಸಾಲ ಪಾಪಡು, ಡೆಲ್ಲಿ ಹಪ್ಪಳ, ಇದನ್ನು ಮಾತ್ರ ಮಿಸ್ ಮಾಡದೆ ನಾನು ತಿಂತೀನಿ. ಆ್ಯಂಡ್ ಸಮೃದ್ಧಿ ಮಾತ್ರ ನಿಯರ್ಲಿ ಐದರಿಂದ ಹತ್ತು ಗೇಮ್ಸ್ ಆಡೇ ಆಡ್ತಾಳೆ. ಸೊ ಈ ಪಾರ್ಟ್ ಇದೆಯಲ್ಲ, ಇದು ಅವಳಿಗೆ ಸಖತ್ತಾಗಿ ಇಷ್ಟ ಆಗಿದ್ದಂಥ ಜಾಗ.
ಇಲ್ಲಿ ಸ್ನೋ ಸ್ನೋ ಸಿಟಿ ಎಲ್ಲ ಏನು ಮಾಡಿದ್ರು ಸೇಮ್ ಟು ಸೇಮ್ ಲೈಕ್ ಇವಾಗ ನಮಗೆ ಜಿ ಆರ್ ಎಸ್ ಅಲ್ಲೆಲ್ಲ ಹೇಗಿದೆ ಅದೇ ಥರ ಇತ್ತು. ಬಟ್ ಅಲ್ಲಿ ಒಳಗಡೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಆ್ಯಂಡ್ ಇನ್ನು ಇಲ್ಲಿ ಇನ್ನೊಂದು ಏನಂತ ಅಂದರೆ ಜನ ತುಂಬ ಸೇರ್ತಾರೆ ಅಂತ ಹೇಳಿ ರೇಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಮಾಡಿಬಿಟ್ಟಿದ್ರು. ನಾವು ಮೂರು ಜನ ಇದ್ದಿದ್ದು, ಎಲ್ಲದಕ್ಕೂ ಹಂಡ್ರೆಡ್ ರುಪೀಸು ಕಮ್ಮಿ ಯಾವುದೂ ಎಂಟ್ರೆನ್ಸೇ ಇರಲಿಲ್ಲ. ಸೊ ಪ್ರತಿಯೊಂದಕ್ಕೂ hundred rupees one fifty rupees ಕೊಟ್ಟು ಮೂರು ಮೂರು ಜನ ಹೋಗ್ಬೇಕಂತ ಅಂದರೆ ಫೋರ್ ಫಿಫ್ಟಿ ಫೈವ್ ಹಂಡ್ರೆಡ್ ಆಗೋಗ್ತಾ ಇತ್ತು. ಸೊ ಒಂದು ಮೂರ್ನಾಲ್ಕು ಗೇಮ್ಸ್ ಆಡಿದ್ವಿ. ಅದರಲ್ಲಿ ಕೆಲವು ಗೇಮ್ಸ್ ಅಂತೂ ಲೈಕ್ ಜೀವ ಆಚೆ ಬರುತ್ತೆ ಅನ್ನೋಂಥ ಫೀಲ್ ಕೊಡ್ತು. ಸಮೃದ್ಧಿ ಒಬ್ಳೆ ಅಪ್ಪ ತುಂಬ ಧೈರ್ಯವಾಗಿ ಎಲ್ಲದಕ್ಕೂ ಹೋಗಿದ್ದು. ನಾನು ತುಂಬ ಎಂಜಾಯ್ ಮಾಡಿದ್ದು, ತುಂಬ ಖುಷಿ ಪಟ್ಟಿದ್ದು ಅಂತ ಅಂದರೆ ಇದೊಂದೇ ಗೇಮು. ಇದಕ್ಕೆ ಡಿಸ್ಕೋ ಅಂತ ಕರೀತಾರೆ. ಲೈಕ್ ಕುತ್ಕೊಂಡ್ರೆ ಫುಲ್ಲು ಅಲ್ಲಿ ಇಲ್ಲಿ ಜಂಬಲ್ ಆಗ್ತಾನೆ ಇರುತ್ತೆ. ಇದು ತುಂಬ ಚೆನ್ನಾಗಿ ಅನ್ನಿಸ್ತು. ಬಟ್ ಸಖತ್ ಭಯ ಆಯಿತು ಸ್ಟಾರ್ಟಿಂಗಲ್ಲಿ, ಬಟ್ ಆಮೇಲೆ ತುಂಬ ಖುಷಿ ಅಂತ ಅನ್ನಿಸ್ತು. ಸ್ಟಾರ್ಟಿಂಗ್ ಹೋದ ತಕ್ಷಣ ಕಣ್ಮುಚ್ಕೊಂಡೆ ಕುತ್ಕೊಂಡ್ಬಿಟ್ಟಿದ್ದೆ. ಪ್ರಕಾಶ್ ಸಮೃದ್ಧಿ ನನಗೆ ಫೋರ್ಸ್ ಮಾಡಿ ಏನೂ ಆಗಲ್ಲ ಅಂತ ಹೇಳಿ ಕಣ್ಣು ಓಪನ್ ಮಾಡಿಸಿದ್ರು. ಆ್ಯಂಡ್ ಇದೆಲ್ಲ ಜಸ್ಟ್ ವೀಡಿಯೋ ಮಾಡಿರೋದಷ್ಟೇನೆ, ಬಟ್ ನೋಡಿದ್ರೇನೆ ತುಂಬ ಭಯ ಆಯಿತು. ಸೊ ನಾನಂತೂ ಇದು ಯಾವುದಕ್ಕೂ ಹೋಗಲಿಲ್ಲ. ಜೈಂಟ್ ವೀಲಲ್ಲಿ ನಾನು ಸಮೃದ್ಧಿ ಒಂದು ತೊಟ್ಲಲ್ಲಿ ಕುತ್ಕೊಂಡ್ವಿ, ಪ್ರಕಾಶ್ ಬೇರೆ ಕಡೆ ಕುತ್ಕೊಂಡ್ಬಿಟ್ರು. ನನಗೆ ಯಾವಾಗ ಇಳಿಸ್ತಾರೋ ಇಲ್ಲ ಸತ್ತೇ ಹೋಗ್ಬಿಡ್ತೀನೋ ಅನ್ನೋಂಗೆ ಆಗೋಗ್ಬಿಟ್ಟಿತ್ತು. ಲಿಟ್ರಲಿ ದುಡ್ಡು ಕೊಟ್ಟು ಸಿಕ್ಕಾಪಟ್ಟೆ ಹತ್ತಿದ್ದು ಅಂತ ಅಂದರೆ ಜೈಂಟ್ ವೀಲೇನೆ.
ಅದಾಡೋಣ ಅದಾಡೋಣ ಆಡ್ತೀಯಾ?
ಏ ಇಲ್ಲ, ನಾನ್ ಸತ್ ಹೋದ್ರು ಹಾಡಲ್ಲ ಅಂತ.
ಯಾಕೆ?
ನಾನ್ ಅದೇ
ಏ, ಚೆನ್ನಾಗಿದೆ.
ಏ ಅದೇ ಚೆನ್ನಾಗಿರಪ್ಪ, ಆಡಲ್ಲ.
ಆಸ್ಪತ್ರೆಗೆ.
ಇದೊಂದು ಗೇಮೇ ಅಪ್ಪ ನನ್ನ ಮಗಳು ನಾವೇ ಹೋಗಿ ಆಡೋಣ ಅಂತ ಕರೆದ್ರು ನಾನಂತೂ ಬರಲ್ಲ, ನೋಡಿದ್ರೇನೆ ಸತ್ತೋಗೋಂಗಿದೆ ಅದು ಅಂತ ಅಂದ್ಲು. ನಿಜವಾಗ್ಲೂ Mysore exhibition it's a full package of entertainment. ಹೇಳೋದಂತ ಅಲ್ಲ, ಮಕ್ಕಳನ್ನ ಫ್ಯಾಮಿಲಿನ ಕರ್ಕೊಂಡೋದ್ರೆ ಮಾತ್ರ ಸಖತ್ತಾಗಿ ಮಜಾ ಮಾಡ್ಬೋದು, ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಯಾರೆಲ್ಲ ಮೈಸೂರು ಎಕ್ಸಿಬಿಷನ್ಗೆ ಹೋಗಿಲ್ವೋ ಈ ವರ್ಷ ಅವರೆಲ್ಲರಿಗೂ ಖಂಡಿತ ಈ ವಿಡಿಯೋನ ಶೇರ್ ಮಾಡಿ. ಸೊ ನಾನು ನನ್ನ ಕೈಯಲ್ಲಿ ಆದಷ್ಟು ಮೈಸೂರು ಎಕ್ಸಿಬಿಷನ್ ಹೇಗಿತ್ತು ಅನ್ನೋದನ್ನು ವಿಡಿಯೋನ ಕಂಪ್ಲೀಟಾಗಿ ಕವರ್ ಮಾಡಿದ್ದೀನಿ. ಯಾರೆಲ್ಲ ಹೋಗಿದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ಮಿಸ್ ಮಾಡ್ದೇನೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಸೊ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಮಿಸ್ ಮಾಡದೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಎಕ್ಸಿಬಿಷನ್ನ ಕಂಪ್ಲೀಟಾಗಿ ನೋಡಿಕೊಂಡು ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು, ಹಾಗೇನೇ ಮೈಸೂರು ಪ್ಯಾಲೇಸಲ್ಲಿ ಲೈಟಿಂಗ್ ಹೇಗಿತ್ತು ಅಂತ ಹೊರಗಡೆಯಿಂದನೇ ನೋಡಿಕೊಂಡು ಒಂದಷ್ಟು ಪಿಕ್ಸ್ನ ತಗೊಂಡು ನೈಟ್ ಬಸ್ಸಿಗೆ ನಾವು ಮುರುಡೇಶ್ವರಗೆ ಟ್ರಾವೆಲ್ ಮಾಡಿದ್ವಿ. ಅವತ್ತು ಮುರುಡೇಶ್ವರ ಜರ್ನಿ ಹೇಗಿತ್ತು, ನಮ್ಮ ಟ್ರಿಪ್ ಹೇಗೆಲ್ಲ ಎಂಜಾಯ್ ಮಾಡಿದ್ವಿ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಸಿಗೋಣ ಮುಂದಿನ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ please take care and bye bye.